Hi hello ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಆ ಬೇಸಿಗೆ ಕಾಲದ ಬಿಸಿಲಿಗೆ ತಂಪು ತಂಪು ಕೂಲ್ ಕೂಲ್ ಆಗಿ ಒಂದು ಐಸ್ ಕ್ರೀಮ್ ಇಂದ ಒಂದು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾನೇ ರುಚಿಯಾಗಿರುತ್ತೆ ಕೂಡ. ಆ ಹಾಗೆ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ ಅಲ್ಲೇ ತುಂಬಾನೇ ಸಿಂಪಲ್ ಆಗಿ ಮಾಡ್ಕೊಳ್ಬೋದು. ನಾ ಅದನ್ನ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇಲ್ಲಿ ನಾನು ಒಂದು ಆಪಲ್ನ ತೆಗೆದುಕೊಂಡು ಅದನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಚಿಕ್ಕ ಸೈಜ್ ಆಗಿ ಕಟ್ ಮಾಡ್ಕೊಳ್ಬೇಕು. ನಿಮ್ಗೆ ಇದ್ರ ಜೊತೆಯಲ್ಲಿ ಬೇರೆ ಫ್ರೂಟ್ಸ್, ಗ್ರೇಪ್ಸ್, ಬನಾನಾ ಆ ತರ ಏನಿದ್ರು ಬೇಕಿದ್ರು ಆಡ್ ಮಾಡ್ಕೊಳ್ಬೋದು, ಇಲ್ಲ ಆಪಲ್ ಮಾತ್ರ ಕೂಡ ಹಾಕೊಳ್ಬೋದು, ಚೆನ್ನಾಗೇ ಇರುತ್ತೆ. ನಾವು ಹೊರಗಡೆ ಎಲ್ಲ ಫ್ರೂಟ್ ವಿತ್ ಐಸ್ ಕ್ರೀಮ್ ತಿಂದಿರ್ತೀವಿ, ಹಾಗೆ ಫಲೂಡಾ ಅಂತ ಕೇಳಿರ್ತೀರಾ, ಅದನ್ನು ತಿಂದಿರ್ತೀವಲ್ವಾ, ಅದೇ ರೀತಿಯಲ್ಲಿ ಮಾಡ್ಕೊಳ್ಳುವಂಥದ್ದು. ಅಂದ್ರೆ ನಮ್ಗೆ ಎಲ್ಲಾ ಅದಕ್ಕೆ ಹಾಕುವಂತ ಎಲ್ಲಾ ಐಟಮ್ಸ್ ಅವೈಲೇಬಲ್ ಇರಲ್ಲ ಮನೆಯಲ್ಲಿ, ಹಾಗಾಗಿ ನಮ್ಮ ಹತ್ರ ಇರುವಂತ ಐಟಮ್ ಅಲ್ಲೇ ಅದೇ ರೀತಿ ರುಚಿಯಲ್ಲಿ ಹೊರಗಡೆ ಸಿಗುವಂತ ರುಚಿಯಲ್ಲೇ ಹೇಗ್ ಮಾಡ್ಕೊಳ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತೋರ್ಸ್ಕೊಡ್ತಾ ಇದ್ದೀನಿ. ಈಗ ಬಿಸಿಲು ಕಾಲ ಆಗಿರೋದ್ರಿಂದ ಏನಾದ್ರೂ ಕುಡಿಬೇಕು ಅಂತ ಅನಿಸ್ತಾನೆ ಇರುತ್ತೆ. ಅಂತ ಟೈಮಲ್ಲಿ ಏನಾದ್ರೂ ಒಂದು ಡಿಫ್ರೆಂಟ್ ಆಗಿ ಟ್ರೈ ಮಾಡ್ಕೊಂಡು ಹ್ಮ್ ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮಕ್ಳಿಗೂ ಇಷ್ಟ ಆಗುತ್ತೆ ಅವರು ಕೇಳ್ತಾ ಇದ್ದಾಗ. ಇಲ್ಲಿ ನಾನು ಆಪಲ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕದಾಗಿ. ಈಗ ಒಂದು ಗ್ಲಾಸ್ ತೆಗೆದುಕೊಳ್ಳೋಣ. ಅದಕ್ಕೆ ಇಲ್ಲಿ ನಾನು chocolate syrup ಹಾಕೊಳ್ತಾ ಇದ್ದೀನಿ. ಅಂದ್ರೆ ಜಾಸ್ತಿಯಾಗಿ ಹಾಕೊಳ್ಳಲ್ಲ, ಸ್ವಲ್ಪ ಹೊರಗಡೆಯಿಂದ ಗ್ಲಾಸ್ ಡೆಕೋರೇಟ್ಗೋಸ್ಕರ ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ಹೊರಗಡೆಯಿಂದ ಚೆನ್ನಾಗಿ ಕಾಣಿಸ್ಲಿ ಅಂತ ಆ ತರ ಈ ತರ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡ್ಬೋದು ಹಿಂಗೆ ಇಷ್ಟೇ ಜಸ್ಟ್ ಹಾಕೊಳ್ಳೋದು, ಜಾಸ್ತಿ ಹಾಕೊಳ್ಳೋದೇನ್ ಬೇಡ, ಇದ್ರೆ ಹಾಕೊಳ್ಳಿ, ಇಲ್ಲ ಆಪ್ಷನಲ್ಲು. ಆ ನಂತರ ಕಟ್ ಮಾಡಿ ಇಟ್ಕೊಂಡಿರುವಂತ ಆಪಲ್ ಸ್ವಲ್ಪ ಹಾಕೊಳ್ಳೋದು. ಆ ನಂತರ ನಿಮ್ಮ ಹತ್ರ ಯಾವ್ದಾದ್ರು ಐಸ್ ಕ್ರೀಮ್ ಇದ್ರೆ, ಐಸ್ ಕ್ರೀಮ್ ಇರುತ್ತಲ್ವಾ, ಅದನ್ನ ಹಾಕೊಳ್ಬೇಕು. ಅದೇ ಗ್ಲಾಸಿಗೆ ಸ್ವಲ್ಪ ಐಸ್ ಕ್ರೀಮ್ ಹಾಕೊಂಡು ನಂತರ ಅದಕ್ಕೆ ನಾನು ಸಬ್ಜಾ ಸೀಡ್ಸ್ ಅಂತ ಹೇಳ್ತಾರೆ, ಆ ನಾವು ತಂಪಿನ ಬೀಜ ಅಂತ ಕರಿತೀವಿ, ಅದನ್ನ ಒಂದು ಅರ್ಧ ಗಂಟೆ ನಾನು ನೆನೆಸಿ ಇಟ್ಟಿದ್ದೆ. ಅದನ್ನ ಒಂದು ಸ್ವಲ್ಪ ಹಾಕೊಳ್ತಾ ಇದ್ದೀನಿ, ಒಂದು ಎರಡು ಸೌಟ್ ಆಗುವಷ್ಟು. ಇದು ಹಾಕೊಳ್ಳೋದ್ರಿಂದ ಬಾಡಿಗೆ ತುಂಬಾ ತಂಪು, ಹಾಗಾಗಿ ಅದನ್ನ ಅದ್ರ ಜೊತೆಲಿ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಆ ನಂತರ ಅದ್ರ ಮೇಲೆ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರುವಂತ ಆಪಲ್ ಮತ್ತೆ ಸ್ವಲ್ಪ ಐಸ್ ಕ್ರೀಮು. ಹೀಗೆ ನಾವು ಹೊರಗಡೆ ಫಲೂಡ ಕುಡ್ದಿರ್ತೀವಲ್ವಾ, ಅದೇ ರೀತಿ ಡೆಕೋರೇಟ್ ಅಲ್ಲಿ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಕುಡಿಯುವಾಗ್ಲೂ ಕೂಡ ತಿನ್ನುವಾಗ್ಲೂ ಕೂಡ. ಮಧ್ಯೆ ಮಧ್ಯದಲ್ಲಿ ಆಪಲ್ ಆ ತಂಪ್ ಇದು ಸಬ್ಜಾ ಸೀಡ್ಸ್ ಎಲ್ಲ ಸಿಗ್ತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಸಬ್ಜಾ ಸೀಡ್ಸ್ ಹಾಕಿರೋದ್ರಿಂದ ತುಂಬಾನೇ ತಂಪು ಕೂಡ. ಐಸ್ ಕ್ರೀಮು ಅಷ್ಟೇ, ಹಾಗೆ ಆ ಆಪಲ್ ಕೂಡ ಹೆಲ್ತ್ಗೆ ಒಳ್ಳೇದು. ಹೀಗೆ ನಿಮ್ಗೆ ಯಾವ ತರ ಬೇಕೋ ಆ ತರ ಮೇಲೆ ಡಿಸೈನ್ ಮಾಡ್ಕೊಂಡು ಕುಡಿಬೋದು. ಅದ್ರ ಮೇಲೆ ಸ್ವಲ್ಪ chocolate syrup ಹಾಕ್ತಾ ಇದ್ದೀನಿ, ಆಪಲ್ ಹಾಕ್ಬಿಟ್ಟು. ಇಷ್ಟೇ, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿ ಆಗುತ್ತೆ, ತುಂಬಾನೇ ರುಚಿಯಾಗಿರುತ್ತೆ ಕೂಡ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you for watching. Bye bye, see in the next video.